Kalaburgi ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರ ಬಗ್ಗೆ ಪದೇ ಪದೇ ಅವಹೇಳನಕಾರಿಯಾಗಿ ಹೇಳಿಕೆ ನೀಡುತ್ತಿರುವ ಸಿದ್ದಲಿಂಗ ಸ್ವಾಮೀಜಿ ಹೇಳಿಕೆ ಖಂಡನೀಯವಾಗಿದೆ ಎಂದು ಮಾದಿಗ ಸಮಾಜದ ಮುಖಂಡರು ಖಂಡಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲಬುರಗಿ ಜಿಲ್ಲೆಯಲ್ಲಿ ಯಾವುದೇ ಘಟನೆ ನಡೆದರೂ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರ ಮತ್ತು ಪೊಲೀಸ್ ಇಲಾಖೆ ಹೆಸರನ್ನ ಬಳಸಿಕೊಂಡು ಪ್ರಚಾರ ಗಿಟ್ಟಿಸಿಕೊಳ್ಳುತ್ತಿರುವ ಸಿದ್ದಲಿಂಗ ಸ್ವಾಮೀಜಿ ಅವರ ಹೇಳಿಕೆ ಮತ್ತು ಅವರ ಹೋರಾಟಕ್ಕೆ ದಲಿತ ಜನಾಕ್ರೋಶ ವೇದಿಕೆ ಉಗ್ರವಾಗಿ ಖಂಡಿಸುತ್ತದೆ ಎಂದರು. ಇನ್ನು ಮಲ್ಲಯ್ಯ ಸ್ವಾಮಿ ನಂದಿಕೂರ್ ಮತ್ತು ಅವರ ಪತ್ನಿಯಿಂದ ಬೆದರಿಸಿ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ಬ್ಯಾಂಕ್ನಿಂದ ವಿಡ್ರಾ ಮಾಡಿಸಿಕೊಂಡಿದ್ದಾರೆ ಎಂದು ಫರ್ತಾಬಾದ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆ ಪ್ರಕರಣದಲ್ಲಿ ಸುಮಾರು ಒಂಬತ್ತು ಜನರನ್ನ ಬಂಧಿಸಿ ವಿಚಾರಣೆ ಮಾಡಿ ಈಗಾಗಲೇ ಜೈಲಿಗೆ ಕಳಿಸಿದ್ದಾರೆ. ಹಣ ಕೂಡ ರಿಕವರ್ ಮಾಡಿದ್ದಾರೆ. ಆದರೆ ಸಿದ್ದಲಿಂಗ ಸ್ವಾಮೀಜಿ ವಿನಾಕಾರಣ ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಮತ್ತು ಪೊಲೀಸ್ ಇಲಾಖೆ ಹೆಸರಿಗೆ ತೇಜೋವಧೆ ಮಾಡುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಸಚಿವ ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ಪದೇ ಪದೇ ಅವಹೇಳನಕಾರಿ ಮತ್ತು ಹಗುರವಾಗಿ ಮಾತನಾಡುತ್ತಿರುವ ಆಂದೋಲ ಸ್ವಾಮೀಜಿ ವಿರುದ್ಧ ಪ್ರಕರಣ ದಾಖಲಿಸುವಂತೆ ಪೊಲೀಸ್ ಆಯುಕ್ತರಲ್ಲಿ ಮನವಿ ಮಾಡಿದರು.
ಏನಪ್ಪ ವಿಷಯ ಅಂತಂತಂದ್ರೆ, ನಂದಿಕೂರು ಗ್ರಾಮ ಪಂಚಾಯತ್ ಗ್ರಾಮದ ಸ್ವಾಮಿ ಅಂತಕ್ಕಂಥ ಇಪ್ಪತ್ತು ಲಕ್ಷ ದರೋಡೆ ಏನಾಗಿದೆ ಅಂತಕ್ಕಂಥ ವಿಷಯದಲ್ಲಿ ದರೋಡೆ ಆಗಿರ್ಬೋದು, ಆಗಿದೆ ಇನ್ ಅಂತ ಆಗದೇ ಇದ್ದಿರ್ಬೋದು. ಆದರೂ ಕೂಡ ಒಂಬತ್ತು ಜನ ಆರೋಪಿಗಳನ್ನು ಬಂಧಿಸಿ ಅವ್ರಿಗೆ ಜೈಲಿಗೆ ತಳ್ಳುವಂಥ ಕೆಲಸ ಪೊಲೀಸ ಡಿಪಾರ್ಟ್ಮೆಂಟನ್ನು ಮಾಡಿದೆ ಆಗಲೇ, ತಮಗೂ ಗೊತ್ತಿರ್ಬೋದು. ಆದರೂ ಕೂಡ ದಲಿತ ನಾಯಕರನ್ನು ಟಾರ್ಗೆಟ್ ಮಾಡೋದು, ದಲಿತ ಹುಡುಗರನ್ನು ಟಾರ್ಗೆಟ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದು ನಾವು ಹೇಳೋಕೆ ಬಯಸ್ತೀನಿ. ಬಾಂಬೆ ಸತೀಶ್ ಅಂತಕ್ಕಂಥವನು ರೌಡಿ ಇದ್ದಿದ್ದು ಖರೆ. ಸಂವಿಧಾನದಲ್ಲಿ ಬದ್ಧವಾಗಿ ಎಂಟು ವರ್ಷ ಹತ್ತು ವರ್ಷ ರೌಡಿ ಚಟುವಟಿಕೆಗಳಲ್ಲಿ ಇರ್ಲಾದಾಗ ಅವ್ರು ರೌಡಿ ಅಲ್ಲ ಅಂತಕ್ಕಂಥದ್ದು, ಅವ್ರು ರೌಡಿ ಶೀಟ್ ಖಾರೀಜು ಮಾಡೋದು ಖರೆ ಇರುತ್ತದೆ. ಅವರು ಹದಿನೈದು ವರ್ಷಲಿಂತ ಯಾವುದು ಚಟುವಟಿಕೆಗಳಲ್ಲಿ ಇಲ್ಲ. ಅವನು ಬಾಂಬೆ ಸತೀಶು ಇಲ್ಲ, ಬಾಂಬೆ ಸಂಜುನೂ ಇಲ್ಲ. ಕೂಡ ಒಂದು ಸುವ್ಯವಸ್ಥೆ ತೊಗೊಂಡು ಒಂದು ಸಮಾಜ ನೀಟ ಮಾರ್ಗದಲ್ಲಿ ನಡೆಯೋಕ್ಕಂಥ ಹುಡುಗರನ್ನು, ದಲಿತ ಹುಡುಗರನ್ನು ಮತ್ತೆ ದಾರಿ ತಪ್ಪಿಸುವಂಥ ಕೆಲಸ ಮಾಡುತ್ತಿರುವುದು ಈ ಸ್ವಾಮಿಗಳದ್ದು ಸರಿಯಿಲ್ಲ. ನಾವು ಅದು ಒಂದನೇದು. ಎರಡನೇದು, ಆ ವಿಷಯ ಒಂದು ಇಟ್ಟುಕೊಂಡು ಮಂತ್ರಿಗಳು ಸಂಬಂಧ ಇಲ್ಲ, ಸೂತ್ರ ಇಲ್ಲ. ಹಲವಾರು ದರೋಡೆ ಮ ಸುಲಿಗೆ ಮತ್ತು ಕೊಲೆ ಆಗ್ತಾಯಿದೆ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಆಗ್ತಾ ಇರ್ತಾವೆ. ಯಾರು ಸಚಿವರು, ಯಾರು ಮಂತ್ರಿಗಳು, ಯಾರು ಶಾಸಕರು, ಯಾರಿಗೆ ನೋಡೋಕೆ ಕಾಯೋಕೆ, ಯಾರು ಕಮಿಷ್ನರ್ ಪೊಲೀಸ್ ಡಿಪಾರ್ಟ್ಮೆಂಟು ಕಾಯೋಕೆ ಆಗಂಗಿಲ್ಲ. ಅದು ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡೋದು ಸಚಿವ್ರದ್ದು ಭೀ ಅದ, ಸರ್ಕಾರದಿದೆ, ಪೊಲೀಸ್ ಡಿಪಾರ್ಟ್ಮೆಂಟ್ದಿದೆ. ಆಲ್ರೆಡಿ ಕೊಟ್ಟಿದೆ ಅವ್ರಿಗೆ. ಒಂಬತ್ತು ಜನರನ್ನು ಜೈಲಿಗೆ ತಳ್ಳಿದಾರ. ಅದು ಏನು ರಿಕವರಿ ಮಾಡಬೇಕಾಗದ ಮಾಡಿದಾರ, ಅದು ಕೇಸ್ ಕ್ಲೋಸ್ ಆಗಿದೆ. ಇವ ಇವ್ರು ಏನು ಸ್ವಾಮೀಜಿ ಅನ್ನು ಸ್ವಾಮೀಜಿ ಹಿಂದೆ ಇರ್ತಕ್ಕಂಥ ಒಂದು ಮೂರ್ಖ ಶಾಸಕರಾದ ಮತ್ತಿಮೂಡು ಕೂಡ ಅದರಲ್ಲಿ ಭಾಗಿಯಿದ್ದಾನ. ಮತ್ತು ಚಿಂಚೋಳಿ ಶಾಸಕ ಯಾರ್ಯವರು ಅವಿನಾಶ್ ಜಾಧವ್ ಕೂಡ ಆ ಇದರಲ್ಲಿ ಭಾಗಿಯಾಗಿದ್ದಾನ. ಇವರೇನು ಪಕ್ಷಲ್ಲಿಂತೇನು ಹೋರಾಟ ಮಾಡ್ತಾ ಇದ್ದಾರಾ ಮತ್ತು ಇವ್ರು ರಾಮ್ ಸೇನೆ ಅಂತಕ್ಕೆ ಸ್ವಾಮೀಜಿ ಹೇಳ್ತಾ ಇದ್ದಾರಾ, ಏನು ಇವ್ರು ಬಿ ಜೆ ಪಿ ಏಜೆಂಟ್ ಆಗಿದ್ದಾರ ನಂಗೆ ತಿಳಿತಾ ಇಲ್ಲ. ಆದ ಕಾರಣ ತಾವು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಎಚ್ಚೆತ್ತುಕೊಂಡು ಇಂಥ ಚಾಳಿಯನ್ನು ಇದು ಯಾವುದೇ ಆಮೆ ದುಡ್ಡಿನ ಆಮಿಷಕ್ಕಾಗಿ ಯಾರ್ದರೆ ಬಿ ಜೆ ಪಿ ಏಜೆಂಟಾಗಿ ನೀವು ದುಡ್ಡು ಆಮಿಷ ಯಾವುದೇ ವಿಷಯಲ್ಲಿಂತ ನೀವು ಹೋರಾಟ ಕೇಳಿದ್ರೆ ಎಚ್ಚೆತ್ತುಕೊಂಡು ಇಳಿಬೇಕಂತಕ್ಕಂಥದ್ದು ಈ ಪತ್ರಿಕಾ ಮುಖಾಂತರ ನಾನು ತಿಳಿಸ್ತಾ ಇದ್ದೀನಿ.
Kalaburgi ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಯಾಕೆ ಅಂತೀರಾ? ಲಕ್ಷ ಲಕ್ಷ ಬೆಲೆ ಬಾಳುವ ಫರ್ನಿಚರ್ ಮೇಲೆ ಶೇಕಡ ಎಪ್ಪತ್ತೈದರಷ್ಟು ಡಿಸ್ಕೌಂಟ್ Kalaburgi ನಗರದ ಕನ್ನಡ ಭವನದಲ್ಲಿ ಏರ್ಪಡಿಸಿದ ಫರ್ನಿಚರ್ ಮೇಳದಲ್ಲಿ ಲಭ್ಯ. ಒಳ್ಳೆ ಗುಣಮಟ್ಟದ ಫರ್ನಿಚರ್, ಸೋಫಾ, ಮಂಚ, ಅಲಮಾರಿ ವಸ್ತುಗಳು ಅರ್ಧ ಬೆಲೆಯಲ್ಲಿ ನಿಮ್ಮ Kalaburgi ನಗರದಲ್ಲಿ. ನಮ್ಮಲ್ಲಿ ಝೀರೋ ಪರ್ಸೆಂಟ್ ಇಂಟ್ರೆಸ್ಟ್ ನಲ್ಲಿ ಬಜಾಜ್ ಫೈನಾನ್ಸ್ ನಿಂದ ಸೌಲಭ್ಯ ಕೂಡ ದೊರೆಯುತ್ತದೆ. ಈ ಎಲ್ಲ ಆಫರ್ಗಳು ಕೆಲವು ದಿನಗಳು ಮಾತ್ರ. ಈ ಆಫರ್ ಜೂನ್ ನಾಲ್ಕರವರೆಗೆ ಮಾತ್ರ. ಗ್ರಾಹಕರು ಈ ಧಮಾಕ ಆಫರ್ನ ಲಾಭ ಪಡೆಯಲು ತಪ್ಪದೆ ಭೇಟಿ ನೀಡಿ. ಸ್ಥಳ: ಕನ್ನಡ ಭವನ, ಬಾಪುಗೌಡ ದರ್ಶನಾಪುರ ರಂಗಮಂದಿರ, ಸರ್ದಾರ್ ವಲ್ಲಭಾಯ್ ಪಟೇಲ್ ರೋಡ್, Kalaburgi. ಸಮಯ ಬೆಳಗ್ಗೆ ಹತ್ತರಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine seven six seven six five seven two zero eight.